ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಶ್ರೀಲತಾ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಶ್ರೀಲತಾ ಸ್ತ್ರೀ, 22 ಜುಲೈ 1990 ಭಾನುವಾರ 5:40 ಬೆಳಗ್ಗೆ ಮಂಗಳೂರಲ್ಲಿ ಜನನ. ಪುಷ್ಯ ನಕ್ಷತ್ರ, ಕರ್ಕ ರಾಶಿ, ಮಿಥುನ ಲಗ್ನದಲ್ಲಿ ಜನನ. ಇದು ಬಹಳ ಇಂಪಾರ್ಟೆಂಟ್. ಪುಷ್ಯ ನಕ್ಷತ್ರ ಒಂದನೇ ಪಾದ, ಕರ್ಕ ರಾಶಿ, ಮಿಥುನ ಲಗ್ನ. ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ. ಅಮಾವಾಸ್ಯೆ ದಿನ ಹುಟ್ಟಿದ್ದಾರೆ, ವಜ್ರ ಯೋಗದಲ್ಲಿ ಹುಟ್ಟಿದ್ದಾರೆ. ಭಾರಿ ಗಟ್ಟಿಗಿತ್ತಿ, ವಜ್ರಯೋಗದಲ್ಲಿ ಹುಟ್ಟಿದ್ದಾರೆ. ಬಹಳ ಹಠವಾದಿ ಇರ್ತಾರೆ ಅಂತ ಹೇಳ್ತಾರೆ ಅವ್ರಿಗೆ. ಏನು ಅನ್ಕೋತಾರೋ ಅದನ್ನ ಮಾಡಿರ್ತಾರೆ ಅವ್ರು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡುತ್ತೆ. ಆದರೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. 0 ಡಿಗ್ರಿ ಇದ್ರೂ ಕೆಟ್ಟ ಫಲ ಕೊಡ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ.
ಬಹಳ ದೊಡ್ಡ ವಿರೋಧಿಗಳು ಅವರು. ಆಕ್ಚುಲಿ ಇಲ್ವೇ ಇಲ್ಲ ಅವರು. ಕುಜ ಸ್ವಂತ ಮನೆಯಲ್ಲಿದ್ದಾನೆ, ಏನೂ ಮಾಡೋಕ್ಕಾಗಲ್ಲ. ಚಂದ್ರನು ಸ್ವಂತ ಮನೆಯಲ್ಲಿದ್ದಾನೆ, ಅಸ್ತಂಗತ ಆಗಿದ್ದಾನೆ, ಅವನು ಏನೂ ಮಾಡೋಕ್ಕಾಗಲ್ಲ. ವಿರೋಧಿಗಳೇ ಇಲ್ಲದಂತಹ ಗ್ರಹ ನೀವು. ಗುರುನ ಮುಂದೆ ಕೇತು ಯಾವ ಆಟನೂ ನಡೆಯಲ್ಲ. ಗುರುನ ಮುಂದೆ ಕೇತುನ ಆಟ ನಡೆಯಲ್ಲ. ಗುರುನ ಮುಂದೆ ಶನಿ ಮುಂದೆ ಕೇತು ಆಟ ಏನೂ ನಡೆಯಲ್ಲ. ನೋಡಿ, ವಕ್ರಿಯ ಶನಿ. ನೋಡಿ, ಅಸ್ತಂಗತ ಗುರು ಬಿಟ್ಟರೆ ಯಾವುದು ಉಚ್ಚ ನೀಚ ಯಾವುದೂ ಇಲ್ಲ. ಬನ್ನಿ ನೋಡೋಣ ಜಾತಕದಲ್ಲಿ ಏನಿದೆ ಏನಿಲ್ಲ, ಒಂದೊಂದೇ ಭಾವ ಅಂತ ತಿಳ್ಕೊಂಡು ಹೋಗೋಣ. ನೋಡಿ, ಶುಕ್ರ ಯಾರಿವನು? ಐದನೇ ಭಾವದ ಸ್ವಾಮಿ ಪ್ಲಸ್ ಒಂದನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಬಹಳ ಒಳ್ಳೇದ್ರಿ. ನೀವು ನೋಡಕ್ ಬಹಳ ಸ್ಮಾರ್ಟ್ ಇದ್ದೀರಾ, ಹೌದು, ಗುಡ್ ಲುಕಿಂಗ್ ಇದ್ದೀರಾ, ಅಟ್ರಾಕ್ಟಿವ್ ಇದ್ದೀರಾ. ನಿಮ್ಮನ್ನ ನೀವು ಬಹಳ ಫ್ಯಾಷನಬಲ್ ಆಗಿ ನೋಡ್ಬೇಕಂತ ಇಷ್ಟಪಡ್ತೀರಾ. ಜನ ನಿಮ್ಮನ್ನ ಗಮನಿಸಬೇಕು ಅಂತ ನೀವು ಇಷ್ಟಪಡ್ತೀರಾ. ನಿಮ್ಮಷ್ಟಕ್ಕೆ ನೀವು ಫ್ಯಾಷನಬಲ್ ಸೆನ್ಸ್ ಬಹಳ ಚೆನ್ನಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ ನಿಮ್ಗೆ. ಹೌದು, ಯಾರ ಜೊತೆ ಯಾವ ರೀತಿ ಮಾತಾಡಬೇಕು, ಯಾವ ಜೊತೆ ಯಾರ ಜೊತೆ ಬಿಹೇವಿಯರ್ ಹೇಗಿರಬೇಕು ಅನ್ನೋದನ್ನ ನಿಮ್ಮಿಂದ ಕಲಿಬೋದು ನಾವು. ಹೌದು, ಅಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ. ಶುಕ್ರ ಲಗ್ನದಲ್ಲಿದ್ದರೆ ಬಹಳ ಸೆನ್ಸ್ ಆಫ್ ಹ್ಯೂಮರ್ ಬರುತ್ತೆ. ಹೌದು, ಜೋಕಿಂಗ್ ಆಗಲಿ ಎಲ್ಲವನ್ನು ಬಹಳ ಈಸಿಯಾಗಿ ತೋರ್ತೀರ. ಐದನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಬರೋದು ಬಹಳ ಉತ್ತಮ. ನೋಡಿ, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಾಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಹೌದು, ಬೇಜವಾಬ್ದಾರರಲ್ಲ ನೀವು, ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಹಣ, ದುಡ್ಡು, ಆಸ್ತಿ ಗೀಸ್ತಿ ಯಾವುದಕ್ಕೂ ಕಡಿಮೆ ಇರೋದಿಲ್ಲ ನಿಮಗೆ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಎಜುಕೇಶನ್ ಇರುತ್ತೆ, ಸೆಕ್ಷುವಲ್ ಲೈಫನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಂಕಲ್, ಅಂಟಿ, ಅಜ್ಜ, ಅಮ್ಮ, ಗಂಡ, ಮಕ್ಕಳ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೆ 100ಕ್ಕೆ 100 ಫಲವನ್ನು ಪಡಿತೀರಿ. ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ.
ಅಸ್ತಂಗತ ಚಂದ್ರ ನೋಡಿ, ಐದನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಬಂದು ಕೂತ್ರೆ ಇದನ್ನ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರೀತಾರೆ. ಯೋಗ ಚಂದ್ರಿಕೆಯಲ್ಲಿ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ ಇದರ ಬಗ್ಗೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಗೊತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇವೆ ನಾವು. ಹೌದು, ಈ ನಾಲ್ಕು ಕಟ್ಟಿಟ್ಟ ಬುತ್ತಿ: ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಬನ್ನಿ, ಇವನು ಮೂರನೇ ಭಾವದ ಸ್ವಾಮಿ, ಇವನು 1 ಮತ್ತು 4ನೇ ಭಾವದ ಸ್ವಾಮಿ, ಇವನು 7 ಮತ್ತು 10ನೇ ಭಾವದ ಸ್ವಾಮಿ. ಎಲ್ಲರೂ ಬಂದು ಎರಡನೇ ಭಾವದಲ್ಲಿ ಕೂತಿದ್ದಾರೆ. ಆಲ್ರೆಡಿ ನಾ ಈಗ ಒಂದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೆ. ಎರಡನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳ ಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಸ್ಮೃತಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಸತ್ಯ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಪರಾಕ್ರಮಿ ಆಗಿರ್ತೀರಿ, ಒಳ್ಳೆ ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಏನೇ ಕಾಂಪಿಟೇಷನ್ ಅಂತ ಬಂದರೂ ಗೆಲುವು ನಿಮ್ಮದೇ ಆಗಿರುತ್ತೆ. ಸಾಹಿತ್ಯ, ಬರವಣಿಗೆ ಹಾಗೂ ಯಶಸ್ಸನ್ನು ಕಾಣ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತೀರಿ. ಒಂದು ಕೆಲಸಕ್ಕೆ ಹಾಕಿದರೆ ಅದು ಮುಗಿಯುವವರೆಗೂ ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡ್ಕೊತೀರಿ. ಇದು ಮೂರನೇ ಭಾವದ ಫಲ.
ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತೀರಿ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು, ಹೊಲ ಈ ರೀತಿ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ದಾಂಪತ್ಯ ಇರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ, ಲೈಕ್ ಮಾಡ್ತೀರಿ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರುವುದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ನಡೆಸ್ಕೊಂಡು ಹೋಗ್ತೀರಿ. ಸೆಕ್ಷುವಲ್ ಲೈಫ್ ಅನ್ನು ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರುವುದಿಲ್ಲ. ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಇರೋದಿಲ್ಲ. ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ತೆಗಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಜೀವನ, ಒಳ್ಳೆ ಹೆಸರು ಮಾಡ್ತೀರಿ. ಇಡೀ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನ ಸಾಗಿಸ್ತಾರೆ. ಇದು 10ನೇ ಭಾವದ ಫಲ. ಬಹಳ ಚೆನ್ನಾಗಿದೆ ನಿಮ್ಮ ಜಾತಕ ಇವರೇ, ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ಹಾ ನೋಡಿ, ಸೂರ್ಯ ಮತ್ತು ಬುಧ, ಬುಧ ಆದಿತ್ಯ ರಾಜಯೋಗ, ಸೂರ್ಯ ಮತ್ತು ಗುರು ವಿಕ್ರಮಾದಿತ್ಯ ರಾಜಯೋಗ, ಗುರು ಮತ್ತು ಕೇತು ಧರ್ಮಧ್ವಜ ಯೋಗ, ಬುಧ ಮತ್ತು ಗುರು ಜ್ಞಾನ ಯೋಗ, ಗುರು ಉಚ್ಚ ಸ್ಥಾನದಲ್ಲಿದ್ದಾನೆ ಗುರೋಭ್ಯ ಯೋಗ, ಜ್ಞಾನಯೋಗ, ನಿಮಗೆಲ್ಲ ರೀತಿಯ ಜ್ಞಾನವು ನಿಮಗಿರುತ್ತೆ. ಸಾಂಸಾರಿಕ ಆಗಲಿ, ಆಧ್ಯಾತ್ಮಿಕ ಆಗಲಿ, ಸಾಮಾಜಿಕ ಆಗಲಿ, ಎಲ್ಲ ಜ್ಞಾನವನ್ನು ಪಡ್ಕೊಂಡಿರ್ತೀರಿ. ಜ್ಞಾನದಿಂದ ಜೀವನ ನಡೆಸ್ತೀರಿ. ಧರ್ಮಧ್ವಜ ಯೋಗ, ದಾನ ಮತ್ತು ಧರ್ಮ ಮತ್ತು ಪರೋಪಕಾರ ಹಾಗೂ ದಾನ ಧರ್ಮದಲ್ಲಿ ನಂಬಿಕೆ ಇಟ್ಟುಕೊಂಡಿರ್ತೀರಿ. ಯಾರೇ ಕಷ್ಟ ಅಂತ ಬಂದರೂ ಅವ್ರಿಗೆ ಸಹಾಯ ಮಾಡ್ತೀರಿ. ಅದು ಧರ್ಮಧ್ವಜ ಯೋಗ. ವಿಕ್ರಮಾದಿತ್ಯ ರಾಜಯೋಗ, ಯಾರೇ ವಿಕ್ರಮಾದಿತ್ಯ ರಾಜಯೋಗ ಗೊತ್ತೋ ಅವರು ಒಂದು ಫ್ಯಾಕ್ಟ್ರಿನೋ, ಒಂದು ಶಾಪು, ಒಂದು ಲ್ಯಾಬು ಅಥವಾ ಒಂದು ಸಂಸ್ಥೆನೋ ಕಟ್ಟಿ ಒಂದು 20 ಜನಕ್ಕೆ ಕೆಲಸ ಕೊಟ್ಟು ಅವರ ಜೀವನವನ್ನು ಸಹಕಾರ ಮಾಡ್ತಾರಲ್ಲ, ಅವ್ರಿಗೆ ವಿಕ್ರಮಾದಿತ್ಯ ರಾಜಯೋಗ ಇರುತ್ತೆ. ಬುಧಾದಿತ್ಯ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಬುಧಾದಿತ್ಯ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬುಧಾದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧಾದಿತ್ಯ ರಾಜಯೋಗ, ವಿಜಯೇಂದ್ರ ಬುಧಾದಿತ್ಯ ರಾಜಯೋಗ, CT Ravi Budhaditya Rajayoga, Shobha Karandlaje Budhaditya Rajayoga, Chandrababu Naidu Budhaditya Rajayoga, NT Ramarao Budhaditya Rajayoga, Yogi Adityanath Budhaditya Rajayoga, JP Nadda ಹಾಗೂ ಅಮಿತ್ ಶಾ ಬುಧಾದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧಾದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧಾದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್ ಹಾಗೂ ಐಶ್ವರ್ಯ ರಾಯ್ ಬುಧಾದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧಾದಿತ್ಯ ರಾಜಯೋಗ, TVS Sundaram Budhaditya Rajayoga, Ratan Lal Tata Budhaditya Rajayoga. ಇದರ ಅರ್ಥ ಏನು ಹೇಳಿ? ಸಂಪತ್ತು, ಐಶ್ವರ್ಯ, ದಾಂಪತ್ಯ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಎಲ್ಲವನ್ನೂ ಕೊಡುವಂಥ ಯೋಗವೇ ಬುಧಾದಿತ್ಯ ರಾಜಯೋಗ. ಬಹಳ ದೊಡ್ಡ ರಾಜಯೋಗ. ಇಲ್ಲಿ ಧರ್ಮಧ್ವಜ ಯೋಗ ಆಗುದಿಲ್ಲ. 7 ಕ್ಯಾರೆಟ್ ಪುಷ್ಯರಾಗ ಹಾಕ್ಲೇಬೇಕು ನೀವು. 7 ಕ್ಯಾರೆಟ್ ಪುಷ್ಯರಾಗ ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. 7 ಕ್ಯಾರೆಟ್ ಪುಷ್ಯರಾಗ ಹಾಕಬೇಕು. ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಮತ್ತು ತಪ ಮಾಡಿಕೊಡ್ತೀನಿ, 100% ವರ್ಕೌಟ್ ಆಗುತ್ತೆ. ಬುಧ ಆದಿತ್ಯ ರಾಜಯೋಗ, ಗುರೋಪಯೋಗ. ಇದರ ಅರ್ಥ ಏನಂದ್ರೆ ಯಾವುದೋ ಒಬ್ಬ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಅದು ಸಾಯಿಬಾಬಾ ಆಗಿರ್ಬೋದು, ದತ್ತಾತ್ರೇಯರಾಗಿರ್ಬೋದು, ವಾದಿರಾಜರಾಗಿರ್ಬೋದು, ಭೂತರಾಜರಾಗಿರ್ಬೋದು, ಇಲ್ಲ ಅಕ್ಕಲಕೋಟೆ ಸಮರ್ಥರಾಗಿರ್ಬೋದು. ಯಾವುದೋ ಒಂದು ಒಬ್ಬರದ್ದು ಇದ್ದೇ ಇರುತ್ತೆ ಆಶೀರ್ವಾದ. ಗುರುವಿನ ಆಶೀರ್ವಾದ ಇದ್ದಲ್ಲೇ ಗುರು ಉಚ್ಚ ಸ್ಥಾನದಲ್ಲಿ ಜಾತಕದಲ್ಲಿ ಬರ್ತಾನೆ, ಇಲ್ಲಾಂದ್ರೆ ಬರೋದಿಲ್ಲ. ಯಾರ ಜಾತಕದಲ್ಲಿ ಐದು ರಾಜಯೋಗ ಆಗ್ತಾವ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಹೊಂದುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಹಳ ಸುಖಮಯ ಜೀವನದಲ್ಲಿರ್ತಾರೆ. ಟೋಟಲಿ 6 ರಾಜಯೋಗಗಳು ನಿಮಗೆ. ಆದರೆ ಪುಷ್ಯರಾಗ ಹಾಕಿ, ದಯವಿಟ್ಟು ಪುಷ್ಯರಾಗ ಹಾಕಿ. ನನ್ನ ಹತ್ರ ಸಿಗುತ್ತೆ, ಶ್ರೀಲತಾ ಅವ್ರಿಗೆ ಫೋನ್ ಮಾಡಿ. ಬೇಜಾರಾಗಿರ್ಬೋದು, ನಂದು ಕೆಲಸ ಇತ್ತಲ್ಲ. 7 ಕ್ಯಾರೆಟ್ ನೀಲನೂ ಹಾಕಬೇಕು, ಯಾಕಂದರೆ 27 ಡಿಗ್ರಿ ಇದೆ. ಯಾರಿವನು? ಶನಿ 9ನೇ ಭಾವದ ಸ್ವಾಮಿ ಪ್ಲಸ್ 7ನೇ ಮನೆಯಲ್ಲಿ ಬಂದಿದ್ದಾನೆ. ಆಲ್ರೆಡಿ 7ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ ನಾನು. ಈಗ 9ನೇ ಭಾವದ ಫಲ ಹೇಳಬೇಕಷ್ಟೆ. ಗುರುವಿನ ಆಶೀರ್ವಾದ ಸದಾ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಚೆನ್ನಾಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ಪಡ್ಕೋತೀರಿ. ಇದು ಅಷ್ಟೇ ನೋಡಿ. 11ನೇ ಭಾವದ ಸ್ವಾಮಿ 11ನೇ ಮನೆಯಲ್ಲಿದ್ದಾನೆ. ಯಾವುದೇ ರೀತಿ ನಿಮಗೆ ನಷ್ಟ ಮಾಡಲ್ಲ. ಬಟ್ 11ನೇ ಭಾವದ ಫಲ 100% ಕೊಡ್ತಾನೆ. ಏನು ಕೊಡ್ತಾನೆ? ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಪಡಿತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡೋದಲ್ಲದೆ ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಜೊತೆಗೆ ಸಂಬಂಧನೂ ಇರುತ್ತೆ ನಿಮ್ಮದು. ಇದು 11ನೇ ಭಾವದ ಫಲ. ನೋಡಿ, ಗುರುಂದು ನೀವು ಸ್ಟೋನ್ ಹಾಕಲೇಬೇಕು. ಹೌದು, ಸೀದಾ ನಿಮ್ಮ 6ನೇ ಭಾವ ನೋಡ್ತಾನೆ, 8ನೇ ಭಾವ ನೋಡ್ತಾನೆ, 10ನೇ ಭಾವ ನೋಡ್ತಾನೆ. 2ರಲ್ಲಿ ಒಳ್ಳೆಯ ವ್ಯವಹಾರ, 6ರಲ್ಲಿ ಶತ್ರುನಾಶ, 8ರಲ್ಲಿ ಕಷ್ಟಗಳ ನಿವಾರಣೆ, 10ರಲ್ಲಿ ಒಳ್ಳೆಯ ಕೆಲಸ. ಅದೇ ರೀತಿ ಶನಿ ನಿಮ್ಮ 9ನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದಮೇಲೆ ನಿಮ್ಮ 4ನೇ ಭಾವ ನೋಡ್ತಾನೆ. 7ರಲ್ಲಿ ಒಳ್ಳೆ ದಾಂಪತ್ಯ, 9ರಲ್ಲಿ ಒಳ್ಳೆ ಜೀವನ, 1ರಲ್ಲಿ ವ್ಯಕ್ತಿತ್ವ ವಿಕಸನ, 4ರಲ್ಲಿ ಒಳ್ಳೆ ನೆಮ್ಮದಿಯ ಬದುಕು. ನೀವು ಮಾಡ್ಕೋಬೇಕಾಗಿ ಇಷ್ಟೇ, ರಾಹು ಶಾಂತಿ ಒಂದು, ಅಶ್ಲೇಷ ಬಲಿ ಕೊಟ್ಟರೆ ಸಾಕು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಶ್ಲೇಷ ಬಲಿ ಕೊಟ್ಟರೆ ಸಾಕು, ರಾಹು ಶಾಂತಿ ಒಂದು ಮಾಡ್ಕೊಳ್ಳಿ. ಪ್ಲಸ್ 7 ಕ್ಯಾರೆಟ್ ನೀಲ ಹಾಗೂ ಪುಷ್ಯರಾಗ ಹಾಕೊಳ್ಳಿ, ಬಹಳ ಒಳ್ಳೆಯದಾಗತ್ತೆ. ನನ್ನ ಹತ್ರ ಸಿಗುತ್ತೆ, ದಯವಿಟ್ಟು ಪೂಜೆ ಮಾಡಿದ್ದು ಹಾಕೋಬೇಕು, ಹಂಗೆ ಡೈರೆಕ್ಟಾಗಿ ತೊಗೊಂಡು ಹಾಕೋಬಾರ್ದು. 1ನೇ ಭಾವದ ಸ್ವಾಮಿ 9ನೇ ಮನೆಯಲ್ಲಿ, 5ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ, 7ನೇ ಭಾವದ ಸ್ವಾಮಿ 2ನೇ ಮನೆಯಲ್ಲಿ, 9ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ. ಬಹಳ ಚೆನ್ನಾಗಿದೆ ನಿಮ್ಮ ದಾಂಪತ್ಯ. 100% ಹೇಳ್ತೀನಿ, ಗಂಡ ಹೆಂಡತಿ ಭಾಳ each one, you love each other very well. ಹೌದು, ನೀವು ಹೇಳ್ದಂಗೆ ನಿಮ್ಮ ಗಂಡ ಕೇಳ್ತಾರೆ, ನೀವು ಗಂಡ ಹೇಳ್ದಂಗೆ ನೀವು ಕೇಳ್ತೀರ, ಅದರಲ್ಲಿ ಯಾವುದೇ ಸಂಶಯ ಬೇಡ. ದಯವಿಟ್ಟು ಯಾವುದಾದ್ರೂ ಬಿಸ್ನೆಸ್ ಮಾಡಿ. ಶುಕ್ರ ಲಗ್ನದಲ್ಲಿದ್ದಾನೆ, ಪ್ಲಸ್ ಕುಜಾನೂ ಇದ್ದಾನೆ. 100% ಹೇಳ್ತೀನಿ, ಬಿಸ್ನೆಸ್ ಕೈ ಹಾಕಿದ್ದೇ ಕರೆ, ಆದರೆ 100ಕ್ಕೆ 100 ಭಾಳ ಬೆಳೀತೀರ ನೀವು. ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, ನಿಮ್ಗೆ ಒಂದೇ ಒಂದು ಗ್ರಹ ಕೆಟ್ಟಿರೋದು, ಯಾವುದು? ರಾಹು ಅಷ್ಟೇ ಕೆಟ್ಟಿರೋದು, ಬೇರೆ ಯಾರು ಕೆಟ್ಟಿಲ್ಲ. ರಾಹು ದಶೆ ಮುಗಿದು ಹೋಗಿದ್ರೆ ಮುಗಿದು ಹೋಯಿತು. ನೋಡಿ, ಬುಧ ದಶೆ ಇದೆ ಈಗ, ನೋ ಪ್ರಾಬ್ಲಮ್. ನಾ ಇಷ್ಟೇ ಹೇಳೋದು ನಿಮಗೆ, ರಾಹು ಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟ್ ನೀಲ ಹಾಗೂ ಪುಷ್ಯರಾಗವನ್ನು ಧರಿಸ್ಕೊಳ್ಳಿ. ಇವೆರಡೂ ಮಾಡಿದ್ದಕ್ಕೆ ಆದರೆ 100ಕ್ಕೆ 100 ಹೇಳ್ತೀನಿ, ಭಾಳ ಸಕ್ಸಸ್ ಅಂತೀರ ನೀವು.